Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಉಡುಪಿ, ಮಂಗಳೂರು, ಕುಂದಾಪುರ ಕಡೆಯಿಂದ ಉದ್ಯೋಗಗಳ ಬಗ್ಗೆ ಮಾಹಿತಿ. ಎಲ್ಲ ಉದ್ಯೋಗಗಳ ನಿಮಗೆ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಡ್ತಾ ಇದ್ದೀನಿ. ನೀವು ನೇರವಾಗಿ ಕಾಲ್ ಮಾಡಿ ನಿಮ್ಮ ಕೆಲಸದ ಬಗ್ಗೆ ನೀವು ಇದು ಮಾಡ್ಕೋಬಹುದು. ಓಕೆ, ಹಾಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ, ಅವರು ಕೆಲಸಕ್ಕೆ ಟ್ರೈ ಮಾಡಲಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಓಕೆ, ಮೊದಲನೇದಾಗಿ ಮಂಗಳೂರು ಸೈಬರ್ ಸೆಂಟರಿಗೆ ಎಕ್ಸ್ಪೀರಿಯನ್ಸ್ ಹೊಂದಿದ ಕಂಪ್ಯೂಟರ್ ಹಾಗೂ ಜೆರಾಕ್ಸ್ ಆಪರೇಟರ್ ಬೇಕಂತ ಹೇಳಿದ್ದಾರೆ. ಆಸಕ್ತಿ ಅಭ್ಯರ್ಥಿಗಳಿಗೆ ಉತ್ತಮ ಸ್ಯಾಲ್ರಿ ಪ್ಯಾಕೇಜನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರ್, ನಿಮ್ಮ ಸ್ಯಾಲ್ರಿ ಪ್ಯಾಕೇಜಿಗಾಗಿ ನೀವು ದೂರವಾಣಿ ಸಂಖ್ಯೆಯನ್ನು ನೋಟ್ ಮಾಡಿಕೊಂಡು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಮಂಗಳೂರು ಸೈಬರ್ ಸೆಂಟರಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎರಡು ಮೂರು ಐದು ಏಳು ಐದು ಆರು. ಇದರಲ್ಲಿ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು, ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಓಕೆ, ನಿಮಗೆ ಕಂಪ್ಯೂಟರ್ ಇದು ನಾಲೆಜ್ ಇರಬೇಕು, ಜೆರಾಕ್ಸ್ ಆಪರೇಟರ್ ಮಾಡುವಂಥ ಕೆಲಸ ತಿಳಿದಿರಬೇಕು. ಓಕೆ, ಎರಡು ಎರಡನೇ ಪೋಸ್ಟು ಉಡುಪಿ ಶಾಖೆಗೆ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆಗೆ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಅಭ್ಯರ್ಥಿಗಳು ಒಂದರಿಂದ ಎರಡು ವರ್ಷ ಸೇಲ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ನಿಮ್ಮ ಹತ್ರ ಟೂ ವೀಲರು ಲೈಸೆನ್ಸ್ ಮತ್ತು ಬೈಕು ನಿಮ್ಮ ಹತ್ರ ಇರಬೇಕು. ಓಕೆ, ಆಸಕ್ತಿ ಇದ್ದ ಅಭ್ಯರ್ಥಿಗಳಿದ್ದೆಲ್ಲ ನೀವು ವಾಟ್ಸಪ್ ಮುಖಾಂತರ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ನಿಮಗೆ ಎರಡು ನಂಬರನ್ನು ಕೊಡ್ತಾ ಇದ್ದೀನಿ. ಉಡುಪಿ ಶಾಖೆಗೆ ಉಡುಪಿ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆ ಒಂಬತ್ತು ಆರು ಆರು ಮೂರು ಒಂದು ಮೂರು ಒಂಬತ್ತು ಐದು ಒಂಬತ್ತು ಎಂಟು. ಓಕೆ, ಹಾಗೆ ಎರಡನೇ ನಂಬರು ಒಂಬತ್ತು ಆರು ಒಂದು ಒಂದು ಮೂರು ಎರಡು ಆರು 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 ಸೊನ್ನೆ. ಈ ಎರಡು ನಂಬರಿಗೆ ನೀವು ನೋಟ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಮೂರನೇ ಪೋಸ್ಟು ಉಡುಪಿಯ ಬನ್ನಂಜೆಯ ಖ್ಯಾತ ಕ್ಯಾಸಿಯಂ ಅಂಗಡಿಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಸೇಲ್ಸ್ ಗರ್ಲು ಬೇಕಾಗಿದ್ದಾರೆ. ಕೆಲಸದ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೆ, ವೇತನ ಹನ್ನೆರಡು ಸಾವಿರ. ಮತ್ತು ಪಾರ್ಟ್ ಟೈಮ್ ಸೇಲ್ಸ್ ಗರ್ಲು ಕೂಡ ಬೇಕಾಗಿದ್ದಾರೆ. ಮಧ್ಯಾಹ್ನ ಎರಡರಿಂದ ಸಂಜೆ ಏಳರವರೆಗೆ, ವೇತನ ಐದು ಸಾವಿರ ಕೊಡ್ತಾರೆ. ಮತ್ತು ಬಿಲ್ಲಿಂಗ್ ಅಸಿಸ್ಟೆಂಟ್ ಬೇಕು. ಕೆಲಸದ ಸಮಯ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ, ವೇತನ ಕೂಡ ಹನ್ನೆರಡು ಸಾವಿರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ನಿಮಗೆ ವಸತಿ ಸೌಲಭ್ಯ ಮತ್ತು ಸಂಜೆಯ ಟಿಫಿನ್ ಕೂಡ ಕೊಡ್ತಾರೆ. ಸರಿ, ನಿಮಗೆ ಕರೆ ಮಾಡುವಂಥ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಹತ್ತರವರೆಗೆ ಮಾತ್ರ ನೀವು ಕರೆ ಮಾಡ್ಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ ಇಷ್ಟ ಇದ್ದವರು. ಓಕೆ, ಒಂಬತ್ತು ಒಂಬತ್ತು ಆರು ನಾಲ್ಕು ಒಂದು ಒಂಬತ್ತು ಐದು ಮೂರು ಸೊನ್ನೆ ಏಳು. ಓಕೆ, ಹಾಗೆ ನಿಮಗೆ ನಾಲ್ಕನೆಯದಾಗಿ ಉಡುಪಿಯ ಬ್ಯೂಟಿ ಪಾರ್ಲರ್ಗೆ ಲೇಡೀಸ್ ಬ್ಯೂಟಿಷಿಯನು, ಲೇಡೀಸ್ ರಿಸೆಪ್ಷನಿಸ್ಟು, ಜೆಂಟ್ಸ್ ಬ್ಯೂಟಿಷಿಯನು ಹಾಗೂ ಜೆಂಟ್ಸ್ ಸೂಪರ್ವೈಸರು ಹುದ್ದೆಗಳಿಗೆ ಅಭ್ಯರ್ಥಿಗಳಿಗೆ ಅಗತ್ಯವಿದೆ ಅಂತ ಹೇಳ್ತಿದ್ದಾರೆ. ನಿಮಗೆ ಇದರಲ್ಲಿ ಬ್ಯೂಟಿಷಿಯನ್ ಕೋರ್ಸ್ ಸಹ ನಿಮಗೆ ಇಲ್ಲಿ ನೀಡಲಾಗುತ್ತೆ. ನೀವು ಬೇಕಾದರೆ ಇಲ್ಲಿ ಸ್ಟಡಿ ತರಬೇತಿ ಕೂಡ ಪಡೆದುಕೋಬಹುದು. ಓಕೆ, ಸರಿ. ನಿಮಗೆ ಈ ಉಡುಪಿಯ ಬ್ಯೂಟಿ ಪಾರ್ಲರ್ ಲೇಡೀಸ್ ಮತ್ತು ಜೆಂಟ್ಸು ಎರಡು ಕೇಳಿದ್ದಾರೆ. ನಿಮಗೆ ಇಷ್ಟ ಇದ್ದರೆ ಉಡುಪಿಯವರು ಯಾರೇ ಸ್ಥಳೀಯರಿದ್ದರೂ ಕೂಡ ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಐದು ಸೊನ್ನೆ ಆರು ಆರು ಆರು. ಓಕೆ, ಎರಡನೇ ನಂಬರು ಒಂಬತ್ತು ನಾಲ್ಕು ಎಂಟು ಒಂದು ಎರಡು ಆರು ಒಂಬತ್ತು ನಾಲ್ಕು ಒಂದು ಐದು. ಓಕೆ, ಹಾಗೆ ನಿಮಗೆ ಮಂಗಳೂರು ಕೆ ಎಸ್ ರಾವ್ ರಸ್ತೆಯಲ್ಲಿರುವ ಪಂಜಾಬಿ ಧಾಬಾಗೆ ವೇಟರ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅಂದರೆ ವೇಟರ್ ಬೇಕಂತ ಹೇಳಿದ್ದಾರೆ ಮಂಗಳೂರು ಕೆ ಎಸ್ ರಾವ್ ರಸ್ತೆಯಲ್ಲಿ ಪಂಜಾಬ್ ಧಾಬಾಕ್ಕೆ. ಇದರಲ್ಲಿ ನಿಮಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೆ ತುಂಬ ಒಳ್ಳೆಯದು. ಉತ್ತಮ ಭಾರತೀಯ ಆಹಾರ ಕೂಡ, ಫುಡ್ ನಿಮಗೆ ಫುಡ್ಡು ಕೂಡ ಇಲ್ಲಿ ಒಳ್ಳೆ ಕೊಡ್ತಾರೆ. ಸ್ಯಾಲರಿ ತಿಂಗಳಿಗೆ ಹದಿನೈದು ಸಾವಿರ ಸಂಬಳ, ವಸತಿ ಮತ್ತು ಊಟ ಉಚಿತವಾಗಿ ಕೊಡ್ತಾರೆ. ವಾರದ ನಾಲ್ಕು ರಜೆ ಕೂಡ ಕೊಡ್ತಾರೆ. ಟಿಪ್ಸ್ ಆಗಿ ಪ್ರತಿದಿನ ನಿಮಗೆ ನೂರೈವತ್ತು ರೂಪಾಯಿ ಟಿಪ್ಸು ಕೊಡ್ತಾರೆ. ಹಾಗಾಗಿ ನಿಮಗೆ ಹದಿನೈದು ಸಾವಿರ ಸಂಬಳ ಮತ್ತು ನಿಮಗೆ ದಿನ ಪ್ರತಿದಿನ ನೂರೈವತ್ತು ರೂಪಾಯಿ ಟಿಪ್ಸ್ ಕೂಡ ಸಿಗುತ್ತೆ. ಜೊತೆಗೆ ಊಟ ವಸತಿ ಕೂಡ ಸಿಗುತ್ತೆ. ಮಂಗಳೂರಿನ ಯಾರೇ ಇದ್ದರೂ ಕೂಡ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇದ್ದವರು ದೂರವಾಣಿ ಸಂಖ್ಯೆನ ನೋಟ್ ಮಾಡಿಕೊಳ್ಳಿ. ಓಕೆ, ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ನಾಲ್ಕು ಒಂಬತ್ತು ಐದು ಐದು ಐದು. ಓಕೆ, ಹಾಗೆ ನಿಮಗೆ ಆರನೇ ಪೋಸ್ಟು ಮಂಗಳೂರಿನ ಮೇರಿ ಹಿಲ್ ಮತ್ತು ವಾಮಂಜೂರು ಪ್ರದೇಶದಲ್ಲಿರುವ ಟೈರ್ ಶಾಪಿಗೆ ಬಿಲ್ಲಿಂಗ್ ಕೆಲಸಕ್ಕೆ ಮಹಿಳೆ ಬೇಕಂತ ಹೇಳಿದ್ದಾರೆ. ಅಂದರೆ ಫಿಮೇಲ್ ಬೇಕಂತ ಹೇಳಿದ್ದಾರೆ. ಸ್ಯಾಲರಿ ಹತ್ತು ಸಾವಿರ ಅಂತ ಕೊಡ್ತೇನೆ ಅಂತ ಹೇಳಿದ್ದಾರೆ. ದೂರವಾಣಿ ಸಂಖ್ಯೆನ ನೋಟ್ ಮಾಡಿಕೊಂಡು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಮಂಗಳೂರಿನ ಮೇರಿ ಹಿಲ್ ಮತ್ತು ವಾಮಂಜೂರು ಪ್ರದೇಶದಲ್ಲಿರುವ ಟೈರ್ ಶಾಪಿಗೆ ಬಿಲ್ಲಿಂಗ್ ಕೆಲಸ. ಓಕೆ, ಆಸಕ್ತಿ ಇದ್ದವರು ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಐದು ಎರಡು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಐದು ಎರಡು ಈ ನಂಬರನ್ನು ಸಂಪರ್ಕಿಸಬಹುದು. ಸರಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಉಡುಪಿ ಮತ್ತು ಮಂಗಳೂರು ಉದ್ಯೋಗಗಳ ಬಗ್ಗೆ ಮಾಹಿತಿ. ಓಕೆ, ಹಾಗೆ ನಿಮಗೆ ಬೇರೆ ಯಾವುದೇ ರೀತಿಯ ಉದ್ಯೋಗಗಳ ಅಗತ್ಯವಿದ್ದರೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಈ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.